ಬಸವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲು ಬಸವೇಶ್ವರ ಪ್ರತಿಮೆಯನ್ನು ತಾತ್ಕಾಲಿಕವಾಗಿ ಮುಕ್ತಗೊಳಿಸಲು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಎಸ್ ಮಹೇಶ್ ಒತ್ತಾಯಿಸಿದ್ದಾರೆ. ಕಳೆದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಪಟ್ಟಣದ ಕಕ್ಕೆಹೊಳೆ ಸಮೀಪ ಅಶ್ವಾರೂಢ ಬಸವೇಶ್ವರ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಕಳೆದ ನಾಲ್ಕು ತಿಂಗಳ ಹಿಂದೆ ಸೇತುವೆ ಕಾಮಗಾರಿಗಾಗಿ ಪ್ರತಿಮೆ ತೆರವುಗೊಳಿಸಲಾಗಿದ್ದು, ಇನ್ನೂ ಕಾಮಗಾರಿ ಪ್ರಗತಿಯಲ್ಲಿದೆ. ಆದರೆ ಮೇ ಹತ್ತರಂದು ಬಸವ ಜಯಂತಿ ಇದ್ದು, ಈ ಬಾರಿ ಕರ್ನಾಟಕ ರಾಜ್ಯ ಸರ್ಕಾರ ಬಸವೇಶ್ವರರು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿರುವುದು ಹೆಮ್ಮೆಯಾಗಿದೆ. ಇಂತಹ ಸಂದರ್ಭದಲ್ಲಿ ಪ್ರತಿಮೆಯನ್ನ ಮುಚ್ಚಿಡಲಾಗಿದೆ. ಬಸವ ಜಯಂತಿಯ ದಿನವಾದರೂ ಅದನ್ನು ತಾತ್ಕಾಲಿಕವಾಗಿ ಮುಕ್ತಗೊಳಿಸಿ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಚನೆಯೊಂದಿಗೆ ಗೌರವ ಸಲ್ಲಿಸಲು ಅವಕಾಶ ಕಲ್ಪಿಸಬೇಕೆಂದು ತಹಶೀಲ್ದಾರ್ ನವೀನ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭ ತಹಶೀಲ್ದಾರ್ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ವೆಂಕಟೇಶ್ ನಾಯ್ಕ ಅವರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿ ಬಸವ ಜಯಂತಿಯ ಮಹತ್ವವನ್ನು ತಿಳಿಸಿ ಶುಕ್ರವಾರಕ್ಕೆ ಅನುಕೂಲವಾಗುವಂತೆ ಗುರುವಾರದಂದು ತಾತ್ಕಾಲಿಕವಾಗಿ ಪ್ರತಿಮೆಯನ್ನ ಹಾಗೂ ಸುತ್ತಲ ಪ್ರದೇಶವನ್ನು ಶುಚಿಗೊಳಿಸಲು ಆದೇಶಿಸಿದ್ರು. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿರುವ ಲೋಕೋಪಯೋಗಿ ಇಲಾಖೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗುವುದೆಂದು ತಿಳಿಸಿದೆ.
ಸ್ವಲ್ಪ ವಿಶೇಷ. ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಬಟ್ ಈಗ ಅಲ್ಲಿ ಅರ್ಜೆಂಟಿಗೆ ಆಗುತ್ತೆ. ಅವ್ರನ್ನ ಬಸವ ಜಯಂತಿ ಒಳಗೆ ಅದನ್ನ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿದ್ರು. ಬಟ್ ಆಗೋದು ಕಾರಣ ಸರ್. ಬಟ್ ಅವತ್ತಿನ ದಿವಸಕ್ಕೆ ಅದು ನಮಗೆ ಸ್ಟ್ಯಾಚ್ಯೂನ ಸ್ಟ್ರೈಟಾಗಿ ಇಟ್ಟುಂಟು. ಅವತ್ತು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಒಂದು ಗಾರ್ಲೆಂಡ್ ಮಾಡೋಕೆ ಒಂದು ವ್ಯವಸ್ಥೆ ಮಾಡಬೇಕು. ಅದು ತಾಲೂಕು ಆಡಳಿತದಿಂದ ನಾನು ಕಂಪ್ಲೇಂಟ್ ಮಾಡ್ತಿದ್ದೆ ಸರ್ ಪ್ರತಿ ವರ್ಷ. ಅದ್ರ ಒಂಚೂರು ಗಮನ ಹರಿಸೋದಂತೇಳಿ ಸ್ವಲ್ಪ ವಿಶೇಷ. ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಬಟ್ ಈಗ ಅಲ್ಲಿ ಅರ್ಜೆಂಟಿಗೆ ಆಗುತ್ತೆ. ಅವ್ರನ್ನ ಬಸವ ಜಯಂತಿ ಒಳಗೆ ಅದನ್ನ ಕ್ಲಿಯರ್ ಮಾಡಿಕೊಡಿ ಅಂತ ಹೇಳಿದ್ರು. ಬಟ್ ಆಗೋದು ಕಾರಣ ಸರ್. ಬಟ್ ಅವತ್ತಿನ ದಿವಸಕ್ಕೆ ಅದು ನಮಗೆ ಸ್ಟ್ಯಾಚ್ಯೂನ ಸ್ಟ್ರೈಟಾಗಿ ಇಟ್ಟುಂಟು. ಅವತ್ತು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಒಂದು ಗಾರ್ಲೆಂಡ್ ಮಾಡೋಕೆ ಒಂದು ವ್ಯವಸ್ಥೆ ಮಾಡಬೇಕು. ಅದು ತಾಲೂಕು ಆಡಳಿತದಿಂದ ನಾನು ಕಂಪ್ಲೇಂಟ್ ಮಾಡ್ತಿದ್ದೆ ಸರ್ ಪ್ರತಿ ವರ್ಷ. ಅದ್ರ ಒಂಚೂರು ಗಮನ.